ಭಾರತೀಯ ಫೌಂಡೇಶನ್ ಮುಗುಳ್ನಗೆ ಯೋಜನೆಯಿಂದ ವಿದ್ಯಾರ್ಥಿಗಳಿಗೆ ಶಿಕ್ಷಣ, ಪೋಷಕರ ಮೆಚ್ಚುಗೆ. ಜುಬಿಲಿಯಂಟ್ ಭಾರತೀಯ ಫೌಂಡೇಶನ್ ಮುಗುಳ್ನಗೆ ಸಮಿತಿ ಸಹಯೋಗದೊಂದಿಗೆ ರಾಷ್ಟ್ರೀಯ ವಿಜ್ಞಾನ ದಿನಾಚರಣೆಯ ಪ್ರಯುಕ್ತ ವಿಜ್ಞಾನ ಮತ್ತು ವಸ್ತು ಪ್ರದರ್ಶನ ಕಾರ್ಯಕ್ರಮವನ್ನು ಹಮ್ಮಿಕೊಳ್ಳಲಾಯಿತು. ನಂಜನಗೂಡು ತಾಲೂಕಿನ ದೇಬೂರು ಸರ್ಕಾರಿ ಶಾಲೆಯಲ್ಲಿ ಜುಬಿಲಿಯಂಟ್ ಭಾರತೀಯ ಫೌಂಡೇಶನ್ ಸಂಸ್ಥೆಯ ದೀಪಕ್ ರವರು ಕಾರ್ಯಕ್ರಮ ಉದ್ಘಾಟಿಸಿದ ನಂತರ ಜುಬಿಲಿಯಂಟ್ ಭಾರತೀಯ ಫೌಂಡೇಶನ್ ಮುಗುಳ್ನಗೆ ಸಮಿತಿ ಮುಖಂಡರಾದ ರಾಧಿಕರವರು ಮಾತನಾಡಿ, ನಮ್ಮ ಮೈಸೂರು ಜಿಲ್ಲೆಯಲ್ಲಿಯೇ ನಂಜನಗೂಡಿನ ವಿವಿಧ ಶಾಲೆಗಳಿಗೆ ಅನೇಕ ಸೌಲಭ್ಯ ನೀಡಿರುವ ಸಂಸ್ಥೆ ಎಂದರೆ ಜುಬಿಲಿಯಂಟ್ ಭಾರತೀಯ ಫೌಂಡೇಶನ್. ಕಂಪ್ಯೂಟರ್ ಕೊಠಡಿ ನಿರ್ಮಾಣ ಜೊತೆಗೆ ಕಂಪ್ಯೂಟರ್ಗಳ ಕೊಡುಗೆ, ಸ್ಮಾರ್ಟ್ ಟಿವಿ ಜೊತೆಗೆ ಸ್ಮಾರ್ಟ್ ಕ್ಲಾಸ್, ರಾಸಾಯನಿಕ ವಿಜ್ಞಾನ ಪ್ರದರ್ಶನ ಕಾರ್ಯಕ್ರಮಗಳು, ಜನರಲ್ ನಾಲೆಡ್ಜ್ ಪ್ರಬಂಧ ಸ್ಪರ್ಧೆ ಇನ್ನಿತರ ಹಲವಾರು ಕಾರ್ಯಕ್ರಮಗಳನ್ನು ಹಮ್ಮಿಕೊಂಡು ವಿದ್ಯಾರ್ಥಿಗಳ ಉನ್ನತ ಶಿಕ್ಷಣಕ್ಕೆ ದಾರಿದೀಪವಾಗಿದೆ ಎಂದು ಮಾತನಾಡಿದರು. 10 ಶಾಲೆಗಳ ವಿದ್ಯಾರ್ಥಿಗಳಿಗೆ ಕಂಪ್ಯೂಟರ್ ಶಿಕ್ಷಣ ಕಲಿತು ಉತ್ತಮ ಅಂಕ ಪಡೆದ ವಿದ್ಯಾರ್ಥಿಗಳಿಗೆ ನೆನಪಿನ ಕಾಣಿಕೆ ಕೊಟ್ಟು ಪ್ರಶಸ್ತಿ ಪತ್ರಗಳೊಂದಿಗೆ ಗೌರವಿಸಲಾಯಿತು ಹಾಗೂ ಹಿರಿಯ ನಾಗರಿಕರು ಹಾಗೂ ಶಿಕ್ಷಕರಿಗೆ ಗೌರವಿಸಲಾಯಿತು. ಕಾರ್ಯಕ್ರಮದಲ್ಲಿ ಭಾರತೀಯ ಫೌಂಡೇಶನ್ ಸಿಬ್ಬಂದಿಗಳಾದ ಪಂಕಜ್ ಕುಮಾರ್, ಲೋಕೇಶ್, ಜ್ಞಾನವಿ, ವಿನಯ್, ಅನುಷಾ, ಆದರ್ಶ್ ಇತರರು ಹಾಜರಿದ್ದರು. ವರದಿ ಜಯಶಂಕರ್, NKS TV4, Nanjangud.
Jubilant ಭಾರತೀಯ ಫೌಂಡೇಶನ್ ಹೆಸರು ಕೇಳದೆ ಇರೋರು ಇಲ್ಲ. ನಂಜನಗೂಡಿನಲ್ಲಿ ಮೊಟ್ಟ ಮೊದಲು ಶಾಲೆಗಳಿಗೆ CSR ಆಕ್ಟಿವಿಟಿಯಲ್ಲಿ ತಮ್ಮನ್ನ ತಾವು ತೊಡಗಿಸಿಕೊಂಡ ಮೊದಲನೇ ಸಂಸ್ಥೆ ಅಂದ್ರೆ ತಪ್ಪಾಗ್ಲಾರ್ದು. ಯಾಕೆಂದ್ರೆ 2010ರಿಂದ ನಾವು ಇದರ ಪ್ರಯೋಜನವನ್ನ ಪಡ್ಕೊಂಡಿದ್ದೀವಿ. 2012ರಲ್ಲಿ ಮುಗುಳ್ನಗೆ ಸಮಿತಿಯನ್ನ ಪ್ರಾರಂಭ ಮಾಡಿದ್ದು. 12ರಿಂದ ಇವತ್ತಿನವರೆಗೂ 12 ವರ್ಷಗಳ ಕಾಲ ಸತತವಾಗಿ ಇಡೀ ವರ್ಷ ಜೂನ್ ಶಾಲೆ ಪ್ರಾರಂಭ ಆದ ದಿನದಿಂದ ಶಾಲೆ ಅಂತ್ಯದವರೆಗೆ ನಮ್ಮೊಟ್ಟಿಗೆ ಸಹಕಾರ ನೀಡಿ ಭೌತಿಕವಾಗಿರ್ಬೋದು, ಶೈಕ್ಷಣಿಕವಾಗಿರ್ಬೋದು, ಮಕ್ಕಳ ಪ್ರಗತಿಯಲ್ಲಿ ತಮ್ಮ ಕೈ ಜೋಡಿಸ್ತಾ ಬಂದಿದ್ದಾರೆ. ಪ್ರಾಥಮಿಕ ಶಾಲೆಗಳಿಗೆ ಸ್ಮಾರ್ಟ್ ಟಿವಿ ಕೊಟ್ಟು ಮಕ್ಕಳು ಕಲಿಕೆಯಲ್ಲಿ ಮುಂದೆ ಬರಲಿ. ಈಗಂತೂ ಯೂಟ್ಯೂಬ್ ಲಿಂಕ್ ಯಾವಾಗ ಕರೋನಾ ಶುರುವಾಯ್ತು, ಕರೋನಾ ಶುರುವಾದಾಗಿಂದ ಮಕ್ಕಳು ಆನ್ಲೈನ್ ಕಲಿಕೆಯನ್ನ ಪ್ರಾರಂಭ ಮಾಡಿದ್ರು. ಅದಕ್ಕೆ ಮುಂಚೆನೆ ಜುಬಿಲೆಂಟ್ ಭಾರತೀಯ ಫೌಂಡೇಶನ್ ಕಡೆಯಿಂದ ಸ್ಮಾರ್ಟ್ ಕ್ಲಾಸ್ ಅಂತ ಶುರು ಮಾಡಿ ನಾವು ದೂರದರ್ಶನದಲ್ಲಿ ಏನೇನು ಕಾರ್ಯಕ್ರಮಗಳನ್ನ ನೋಡ್ಬೋದು, ತರಗತಿಯ ಕೋಣೆಯಲ್ಲಿ ಮಕ್ಕಳು ಕಲಿಯಲಿಕ್ಕೆ ಎಲ್ಲ ರೀತಿಯ ವ್ಯವಸ್ಥೆಯನ್ನ ಮಾಡಿಕೊಟ್ರು. ಅದಲ್ಲದೆ ಹೈಸ್ಕೂಲಿಗೂ ಸಹ ತಮ್ಮ ಕೈಯನ್ನ ವಿಸ್ತಾರ ಮಾಡಿದ್ರು. ಜೊತೆಗೆ ಸರ್ ಆಗ್ಲೇ ಹೇಳಿದ್ರು, words on the wheel, world on the wheels ಅಂತ. ಯಾಕೆಂದ್ರೆ ಪ್ರಪಂಚ ನಮ್ಮ ಕೈನಲ್ಲಿದೆ ಈಗ. ಯಾಕೆ ಪುಟ್ಟ ಮಗುವಿನಿಂದ ಹಿಡಿದು ದೊಡ್ಡವರವರೆಗೂ ಎಲ್ಲರ ಕೈಲೂ ಮೊಬೈಲ್ ಇದೆ. ಆ ಮೊಬೈಲ್ ಜೊತೆಗೆ ಕಂಪ್ಯೂಟರ್ ಜ್ಞಾನವನ್ನು ಕೊಡ್ಲಿಕ್ಕಾಗಿ ಒಂದು ಬಸ್ ಅನ್ನ.